ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಅಹಮದಾಬಾದ್ನ ಅನುರಾಧಾ ಚಂದ್ರಶೇಖರ್. ಹಿಂದಿನ ಮುಕ್ತಿ ಪ್ರಕ್ರಿಯೆಯಲ್ಲಿ ನಾನು ಉತ್ತುಂಗ ಸ್ಥಿತಿಗೆ ಹೋದೆ. ನಮ್ಮ ಊರಿಗೆ ಹಿಂತಿರುಗುವಾಗ ನಾವು ಗದ್ದಲದಿಂದ ತುಂಬಿದ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದೆವು. ಸುತ್ತಲೂ ತುಂಬ ಗದ್ದಲ ಮತ್ತು ಓಡಾಟವಿತ್ತು. ಆದರೆ ನನ್ನ ಪತಿ ಮತ್ತು ನಾನು ಒಳಗೆ ಸಂಪೂರ್ಣ ನಿಶ್ಚಲತೆ ಮತ್ತು ನಿಶ್ಶಬ್ದತೆಯನ್ನು ಅನುಭವಿಸುತ್ತಿದ್ದೆವು. ಕಂಪಾರ್ಟ್ಮೆಂಟ್ನಲ್ಲಿನ ಗದ್ದಲದ ವಾತಾವರಣವು ಈ ಆಂತರಿಕ ನಿಶ್ಚಲತೆ ಮತ್ತು ನಿಶ್ಶಬ್ದತೆಯ ಗಾಢತೆಯನ್ನು ಸ್ಪಷ್ಟಪಡಿಸಿತು. ಎಲ್ಲವೂ ಸಹಜ ಮತ್ತು ಸಂಪೂರ್ಣವಾಗಿ ಸ್ವೀಕಾರಾರ್ಹವಾಗಿ ತೋರುತ್ತಿತ್ತು. ರಾತ್ರಿಯಲ್ಲಿ ಒಂದು ಮಗು ಆಗೊಮ್ಮೆ ಈಗೊಮ್ಮೆ ಅಳುತ್ತಿತ್ತು. ಅರೆನಿದ್ರೆಯಲ್ಲಿಯೇ ನನ್ನ ಆಂತರಿಕ ನಿಶ್ಶಬ್ದತೆಯನ್ನು ಮಗುವಿಗೆ ವರ್ಗಾಯಿಸಲು ಪ್ರಾರ್ಥಿಸಿದೆ. ಪ್ರತಿ ಬಾರಿ ಸ್ಥಿತಿಯನ್ನು ವರ್ಗಾಯಿಸಿದಾಗ ಮಗುವು ಒಂದು ಸೆಕೆಂಡಿನಲ್ಲಿ ಮೌನವಾಗುತ್ತಿತ್ತು ಹಾಗೂ ನಿದ್ರಿಸುತ್ತಿತ್ತು. ಇದನ್ನು 3 ಅಥವಾ 4 ಬಾರಿ ಗಮನಿಸಿದಾಗ ಆಶ್ಚರ್ಯವಾಯಿತು. ನಾನು ಆನಂದದ ಸ್ಥಿತಿಯನ್ನು ವಾಸ್ತವವಾಗಿ ಅಪರಾಧಿಗಳಾಗಿದ್ದ ಕೆಲವು ನಾಯಕರಿಗೆ ವರ್ಗಾಯಿಸಿದಾಗ ಸಂಪೂರ್ಣವಾಗಿ ಬೇಷರತ್ತಾದ ಪ್ರೀತಿಯನ್ನು ಅನುಭವಿಸಿದೆ. ಮಹಾಕರುಣ ಸ್ಥಿತಿಯು ನನ್ನನ್ನು ಆವರಿಸಿತು. ನಾನು ಅವರನ್ನು ತಬ್ಬಿ ಆಶೀರ್ವದಿಸಿದೆ ಮತ್ತು ಅವರು ಆನಂದದ ಸ್ಥಿತಿಯನ್ನು ಆನಂದಿಸಬೇಕೆಂದು ಪ್ರಾಮಾಣಿಕವಾಗಿ ಬಯಸಿದೆ. ಈ ನಾಯಕರಲ್ಲಿ ಶಾಂತಿ, ಭದ್ರತೆ, ಪ್ರೀತಿ ಮತ್ತು ಆನಂದದ ಕೊರತೆಯನ್ನು ಅನುಭವಿಸಲು ಸಾಧ್ಯವಾಯಿತು. ಹಾಗಾಗಿ ಇದು ಅವರ ಬಗ್ಗೆ ನನಗೆ ಅಪಾರವಾದ ಕರುಣೆಯನ್ನು ತುಂಬಿಸಿತು. ನನಗೆ ಅವರನ್ನು ತಪ್ಪಿತಸ್ಥರೆಂದು ನಿರ್ಣಯಿಸಲು ಸಾಧ್ಯವಾಗಲಿಲ್ಲ. ಪ್ರಕ್ರಿಯೆ ಮುಗಿದ ಮೇಲೂ ಅವರಿಗೆ ಈ ಆನಂದದ ಸ್ಥಿತಿಯನ್ನು ಮತ್ತೆ ಮತ್ತೆ ವರ್ಗಾಯಿಸುತ್ತಿದ್ದೆ. ನನಗೆ, ನನ್ನ ಕುಟುಂಬಕ್ಕೆ ಮತ್ತು ಈ ಜಗತ್ತಿಗೆ ನೀಡಿರುವ ಈ ಆನಂದದ ಆಶೀರ್ವಾದಕ್ಕಾಗಿ ಶ್ರೀ ಪರಮಕರುಣ ಪರಂಜ್ಯೋತಿ ಕಲ್ಕಿಗೆ ಅಪಾರ ಧನ್ಯವಾದಗಳು.